ಸರ್ ನಮಸ್ತೆ.
ಸರ್,
ಸರ್, ಎಲ್ಲಿಂದ ಬಂದಿರೋದು, ಯಾವ ಊರು ನಿಮ್ಮದು?
ಹೆಬ್ಬಗೋಡಿಯಿಂದ ಬಂದಿರೋದು.
ಸರ್, ಏನು ಸಮಸ್ಯೆಗೋಸ್ಕರ ಬಂದಿದ್ದೀರಿ ನಿಮಗೆ ಇಲ್ಲಿ?
ಫ್ಯಾಕ್ಟ್ರಿಯಲ್ಲಿ ಸ್ವಲ್ಪ ಸಮಸ್ಯೆಗಳಿದ್ವು, ಆರ್ಡ್ರ್ ಕಮ್ಮಿ ಇತ್ತು ಸ್ವಲ್ಪ, ಹಂಗಾಗಿ ಬಂದಿದ್ವಿ ಇಲ್ಲಿ.
ಸರ್, ಇಲ್ಲಿ ಬಂದು ನೀವು ಕಟ್ಟೋಡ್ಸಿದ್ರಾ?
ಹೌದು, ಕಟ್ ಹೊಡ್ಸಿದ್ವಿ. ಒಂದು ಸರಿ ಹೊಡ್ಸಿದ್ವಿ, ಹೊಡ್ಸ್ಬಿಟ್ಟು ಅಮ್ಮನ ದರ್ಶನ ಮಾಡಿದ್ವಿ, ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗ್ತಾಯಿದೆ.
ಎಷ್ಟು ಸಲ ಕಟ್ಟೋಡ್ಸಿ ಸರ್ ನೀವು ಇಲ್ಲಿ?
ಒಂದೇ ಸರಿ ಹೊಡ್ಸಿರೋದು.
ಒಂದು ಸಲ ಹೊಡ್ಸಿದ ತಕ್ಷಣ ಎಲ್ಲ ಕ್ಲಿಯರ್ ಆಯಿತಾ?
ಎಲ್ಲ 50% ಎಲ್ಲ ಕ್ಲಿಯರ್ ಆಗಿದೆ.
ಹಾಂ ಹಾಂ. ಮತ್ತೆ ಸರ್?
ಮತ್ತೆ ಅದೇ ಅಮ್ಮನ ದರ್ಶನ ಮಾಡ್ಕೊಂಡು ಇದೀವಿ, ಇವಾಗ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಬರೋಂಥ ಜನಕ್ಕೆ ಏನಂತ ಹೇಳ್ತೀರಾ ಸರ್ ನೀವು?
ಆಲ್ಮೋಸ್ಟ್ ಇಲ್ಲಿ ಬಂದು ಅಮ್ಮನ ದರ್ಶನ ಮಾಡಲಿ, ಎಲ್ರಿಗೂ ಒಳ್ಳೇದಾಗುತ್ತೆ.
ದರ್ಶನ ಮಾಡಿದ್ರೆ ಸಾಕಾ?
ಹೌದು, ಅಮ್ಮನ ದರ್ಶನ ಮಾಡಿದ್ರೆ ಸಾಕು, ಅಮ್ಮನೇ ಕರ್ಸ್ಕೊಳ್ಳುತ್ತೆ ಇಲ್ಲಿ, ಮತ್ತೆ ಮತ್ತೆ ಬರಬೇಕು ಅನಿಸುತ್ತೆ.
ಅಂದರೆ ಬಂದರೆ ಇಲ್ಲಿ ಕಟ್ಟುಗಳು ಹೊಡ್ಸಿದ್ರೆ ಏನೇ ತೊಂದರೆ ಇರಲು ಕ್ಲಿಯರ್ ಆಗುತ್ತೆ.
ಏನೇ ಇದ್ರೂ ಕ್ಲಿಯರ್ ಆಗುತ್ತೆ.
ಓಕೆ ಸರ್, ನಿಮ್ಮ ಕಂಪ್ನಿ ಚೆನ್ನಾಗಿ ನಡೀತಾ ಇದೆ ಸರ್ ಈಗ?
ಹಾಂ, ಚೆನ್ನಾಗಿದೆ, ಆರ್ಡ್ರ್ ಎಲ್ಲ ಇವಾಗ ಚೆನ್ನಾಗಿದೆ, ಒಳ್ಳೊಳ್ಳೆ ಕಸ್ಟಮರ್ಸ್ ಎಲ್ಲ ಬರ್ತಾ ಇದ್ದಾರೆ.
ಓಕೆ ಓಕೆ ಸರ್, ಚೆನ್ನಾಗಿರಿ sir.
Okay, thank you.
ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋದು ಈ ದೇವಸ್ಥಾನ ಒಂದು ಕಾಳಭದ್ರಕಾಳಿ ಶಕ್ತಿ ಪೀಠ, ಭಕ್ತರಹಳ್ಳಿ ಗ್ರಾಮ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ. ತುಂಬ ಇಲ್ಲಿ ಪವಾಡಗಳು ನಡೀತಾ ಇದ್ದು, ಯಾವುದೇ ಥರ ತೊಂದರೆಗಳಿರಲಿ, ಏನೇ ನಿಮ್ಗೆ ಪ್ರಾಬ್ಲಮ್ಗಳಿರಲಿ, ಏನೇ ತೊಂದರೆಗಳಿದ್ರೂ ಬಂದು ಇಲ್ಲಿ ದೇವಸ್ಥಾನಕ್ಕೆ ಬಂದು ಕಾಳಭದ್ರಕಾಳಿ ಶಕ್ತಿ ಪೀಠಕ್ಕೆ ಬಂದು ಪರಿಹಾರ ಮಾಡ್ಕೊಂಬೋದು. ಇಲ್ಲಿರೋಂತಹ ನೀವು ನಿಂದೆ ನೋಡ್ತಾರಂಥದ್ದು ತಾಯಿ ಆಗ್ಬೋದು, ಭದ್ರಕಾಳಿ ಮತ್ತು ರಕ್ತಕಾಟೇರಿ ಇರೋದ್ರಿಂದಾಗಿ ನಿಮ್ದು ಏನೇ ಸಮಸ್ಯೆಗಳಿದ್ರೂ ಬಂದು ಇಲ್ಲಿ ತುಂಬ ವಿಶೇಷವಾಗಿ ತಿಳಿಸ್ಕೊಡೋದೇನೆಂದರೆ ಒಂದು ಸಂಕಲ್ಪ ಸಿದ್ಧಿ ಕಳಶ ಅಂತ ಮಾಡಿದ್ದಾರೆ. ಇಲ್ಲಿ ಸಂಕಲ್ಪ ಸಿದ್ಧಿ ಕಳಶ ಕಟ್ಟಿದ್ರೆ ಸಾಕು, ನಿಮ್ಮ ಕೆಲಸಗಳೆಲ್ಲ ಆಗುತ್ತೆ ಅಂತ ಇಲ್ಲಿ ಬಂದಂಥ ಜನನೂ ಹೇಳ್ತಾ ಇದ್ದಾರೆ, ಇರೋಂಥ ಭಕ್ತಾದಿಗಳು ಸಹ ಹೇಳ್ತಾ ಇದ್ದಾರೆ ಮತ್ತು ದೇವಸ್ಥಾನ ಮಂಡಳಿಯವರು ಹೇಳ್ತಾ ಇದ್ದಾರೆ. ಬಟ್ ಸಂಕಲ್ಪ ಸಿದ್ಧಿ ಕಳಶ ಕಟ್ಟಲಿ, ಅಮಾವಾಸ್ಯೆ ಹುಣ್ಣಿಮೆ ಪೌರ್ಣಿಮೆ ಟೈಮಲ್ಲಿ ಬಂದು ಕಟ್ಟುಗಳೋಡ್ಸ್ಕೊಡ್ಲಿ. ಕಟ್ಟುಗಳೋಡ್ಸ್ಕೊಂಡಿದ್ರಿಂದಾಗ ಅವ್ರದ್ದು ಏನೇ ಸಮಸ್ಯೆಗಳಿದ್ರೂ ಪರಿಹಾರ ಆಗುತ್ತೆ ಇಲ್ಲಿ ಅಂತ ಇಲ್ಲಿ ಸಿಬ್ಬಂದಿಗಳಾಗ್ಬೋದು, ಬರೋಂಥ ಭಕ್ತರಾಗ್ಬೋದು, ಎಲ್ಲ ಅವ್ರ ಬಾಯಿಂದನೇ ಹೇಳ್ತಾ ಇದ್ದಾರೆ. ಬಂದು ಇಲ್ಲಿ ಕಟ್ಟುಗಳು ಹೊಡ್ಸೋದ್ರಿಂದ ತುಂಬ ವಿಶೇಷವಾಗಿ ನಡೀತಾ ಇದೆಯಂತೆ. ಕಟ್ಟುಗಳು ಹೊಡೆದ್ರೆ ಸಾಕು, ಇಲ್ಲಿ ಏನೇ ಸಮಸ್ಯೆ ಇದ್ದರೂ ಒಂದು ಕಟ್ಟು, ಎರಡು ಕಟ್ಟು, ಮೂರು ಕಟ್ಟು ಹೊಡೆಯೋ ಫಸ್ಟ್ ಕ್ಲಿಯರ್ ಆಗುತ್ತೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ನಾವು ಇಲ್ಲಿ ಕಟ್ಟು ಹೊಡೆಯೋರ್ನು ಮಾತಾಡ್ಸೋಣ. ನೀವೇನು ನೋಡ್ತಾ ಇದ್ದೀರಿ, ಇದೇ ಕಟ್ಟು ಹೊಡೆಯೋಂಥ ಜಾಗ ಇದು. ಈ ದೇವಸ್ಥಾನ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನ ತುಂಬ ವಿಶೇಷವಾಗಿದೆ. ಈ ದೇವ್ರು ಮಾತ್ರ ತುಂಬ ಶಕ್ತಿನೂ ಇದೆ ಈ ತಾಯಿ ದೇವರಲ್ಲಿ. ನೋಡೋಕ್ಕೆ ಒಂಥರ ಸೌಮ್ಯ ರೂಪ ಇದೆ ಸ್ವಾಮಿಗೆ. ಆದರೂ ಒಂದು ಉಗ್ರ ಬಗ್ಗೆ ಕೆಲಸ ಮಾಡಿಕೊಡ್ತಾರೆ. ಏನೇ ಸಮಸ್ಯೆ ಇದ್ರೂ ಇಲ್ಲಿ ಕ್ಲಿಯರ್ ಆಗುತ್ತೆ. ಕಟ್ಟು ಹೊಡೆಯೋರನ್ನ ಮಾತಾಡ್ಸೋಣ ಬನ್ನಿ ನೋಡೋಣ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಈಗ ಬಂದು ತುಂಬ ವಿಶೇಷವಾಗಿ ನಡೀತಾ ಇದೆ. ಒಳಗಡೆ ಎಲ್ಲ ಕಟ್ಗಳು ತೆಗಿಸ್ತಾ ಇದ್ದಾರೆ. ಗುರುಗಳ ಹತ್ರನೂ ಅದು ಏನು ತೆಗಿಸ್ತಾ ಇದ್ದಾರೆ, ಅದು ತೆಗ್ಸೋದ್ರಿಂದ ಏನೇನು ಆಗುತ್ತೆ ಅಂತ ಒಳಗಡೆ ಕೇಳಿದೆ, ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ ಅವರು.
ಹಾಂ ಹಾಂ,
ಇಲ್ಲಿ ಕಟ್ಟು ಹೊಡಿಯೋದಂತ ನೀವೇ ಕಟ್ಟು ಹೊಡಿತಾರದಂತ ಗೊತ್ತಾಯಿತು.
ಹೌದು ಸರ್,
ಅದಕ್ಕೋಸ್ಕರ ನಿಮ್ಮನ್ನು ಒಂದೆರಡು ಮಾತು ಕೇಳೋಣ ಅಂತ ಬಂದಿದ್ದೀನಿ.
ಕೇಳಿ.
ಇಲ್ಲಿ ಕಟ್ಟು ತೆಗಿತೀರಲ್ಲ ನೀವು, ಅದು ಎಷ್ಟು ತೆಂಗಿನಕಾಯಿ ಕೊಡ್ತಾರೆ, ಎಷ್ಟು ನಿಂಬೆಹಣ್ಣು ಕೊಡ್ತಾರೆ ಸರ್ ಇಲ್ಲಿ?
ಹಾಂ ಸರ್, ಇಲ್ಲಿ ಕಟ್ಟು ತೆಗ್ಸೋದಕ್ಕೆ ಎಲ್ಲರಿಗೂ ತೆಗ್ಸಲ್ಲ. ಅಂದರೆ ಜಾಸ್ತಿ ಸಮಸ್ಯೆ ಇರೋಂಥವ್ರಿಗೆ, ತಿರ್ಗಾ ಕೈಗೆ ಬಿಸ್ನೆಸ್ಸು, ಆಮೇಲೆ ವ್ಯವಹಾರಗಳು, ಕೆಲ್ಸದ ಬಗ್ಗೆ ತುಂಬ ತೊಂದರೆ ಇರೋವಂಥವ್ರು, ಅಂಥವ್ರಿಗೆ ಇಲ್ಲಿ ಕಟ್ಟುಗಳೆಲ್ಲ ತೆಗ್ಸೋದಕ್ಕೆ ಗುರುಗಳು ಹೇಳಿ ಕಳಿಸ್ತಾರೆ ಇಲ್ಲಿ. ಫಸ್ಟ್ ಏನಂದರೆ ಒಳಗಡೆ ಎಲ್ಲ ಪೂಜೆ ಮಾಡಿ 4 ತೆಂಗಿನಕಾಯಿ, 4 ನಿಂಬೆಹಣ್ಣು, ಅತಿಯಾಗಿ ಜಾಸ್ತಿ ಆಗಿದ್ದರೆ ಒಂದೆರಡು ಬೇರೆ ಥರ ಮಂತ್ರಿಸಿ ಅದು ಇದು ಕೊಟ್ಟು ಕಳಿಸ್ತಾರೆ ನಮಗೆ. ನಮಗಿಲ್ಲಿ ಒಂದು ಮಂತ್ರ ಹೇಳ್ಕೊಟ್ಟಿರ್ತಾರೆ, ಕಟ್ಟು ಹೆಂಗೆ ಮೈಯಿಂದ ಇಳಿಸ್ಬೇಕು, ಅವ್ರ ಸಮಸ್ಯೆ ಏನು ಅಂತ ಫಸ್ಟ್ ನಾವು ಕೇಳ್ತೀರಿ, ಯಾವ ಊರು ಏನು ಅಂತ ಹೆಸ್ರನ್ನ ವಿಚಾರಿಸಿ ಆಮೇಲೆ ಕಟ್ಟು ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತೀರಿ. ಅದು ಹೆಂಗೆ ಅಂದರೆ ಮೊದಲು ಕಟ್ಟು ಹೊಡೆದು ಫಸ್ಟ್ ಟೈಮ್ ಬಂದಾಗ ಫಸ್ಟ್ಗೆ ಅವ್ರ ಬಾಯಲ್ಲೇ ಬಂದ್ಬಿಡುತ್ತೆ. ಇಲ್ಲಿ ನಮಗೆ ಕೆಲಸ ಇನ್ನೂ ಸ್ವಲ್ಪ ಪರವಾಗಿಲ್ಲ, ಒಂದು ಕಟ್ಟು ಹೊಡ್ಸಿದ ತಕ್ಷಣವೇ ಮನ್ಸಿಗೆ ಸಮಾಧಾನ ಆಗೈತೆ, ನೆಮ್ಮದಿ ಐತೆ. ಇವಾಗ ಪರವಾಗಿಲ್ಲ, ಇವಾಗ ಎರಡನೇ ಸತಿ ಬಂದಿದ್ದೀನಿ ಅಂತ ಹೇಳ್ತಾರೆ. ತಿರ್ಗಾ ಎಷ್ಟೋ ಜನ ಹೊಡ್ಸ್ಕೊಂಡು ಇರೋರು 100ಕ್ಕೆ 90% ಎಲ್ಲ ಕೆಲಸ ಆಗೈತೆ, ಎಷ್ಟೋ ಪರವಾಗಿಲ್ಲ ಅಂತ ನಮ್ಮ ಹತ್ರನೇ ಹೇಳ್ತಾರೆ. ನಾವು ಬರೋರ್ನೆಲ್ಲ ವಿಚಾರಿಸ್ತಾ ಇರ್ತೀವಿ.
ನೀವು ಬರೋರ್ನೆಲ್ಲ ಕೇಳ್ತೀರಾ?
ಹಾಂ, ಕೇಳ್ತೀರಿ ಸರ್, ಕೇಳೇ ಕೇಳ್ತೀರಿ.
ಕೇಳಿದಾಗ ಅವರೇ ಹೇಳ್ತಾರೆ.
ಅವ್ರ ಬಾಯಲ್ಲೇ ಅವರೇ ಬಾಯಲ್ಲೇ ಹೇಳ್ತಾರೆ, ಪರವಾಗಿಲ್ಲ ಹೇಳಿ ಅಂತ ನಾವು ಕೇಳ್ತೀರಿ. ಸುಳ್ಳು ಹೇಳ್ಬೇಡಿ, ಏನಾದರೂ ಇದ್ದರೆ ಓಪನ್ ಆಗಿ ಹೇಳಿ ಅಂತ ಕೇಳಿದಾಗ ಅವರೇ ಹೇಳ್ತಾರೆ, ಏನು ಸರ್ ಪರವಾಗಿಲ್ಲ, ಎಷ್ಟೋ ಪರವಾಗಿಲ್ಲ ಅಂತ ಅವ್ರ ಬಾಯಲ್ಲೇ ಬರುತ್ತೆ. ಎಷ್ಟೋ ಜನ ಹೇಳಿರೋರು ಇದ್ದಾರೆ.
ಸರಿ, ಇದು ಇಲ್ಲಿ ಕಟ್ಟುಗಳು ಹೊಡಿತಾರಲ್ಲ, ಕಟ್ಟುಗಳು ಹೊಡೆದಾಗ ನಿಮಗೇನಾದ್ರು ಎಫೆಕ್ಟ್ ಆಗುತ್ತಾ ಇಲ್ಲ ನಿಮಗೇನಾದ್ರು ತೊಂದರೆಗಳೇನೋ ಕಾಣಿಸುತ್ತಾ ಇಲ್ಲಿ?
ಹಾಂ ಸರ್, ಎಫೆಕ್ಟ್ ಅಂದರೆ ಒಂದು ಸ್ವಲ್ಪ ಸುಸ್ತಾಗುತ್ತೆ, ಅದನ್ನು ನಮ್ಮ ಗುರುಗಳ ಕಡೆಯಿಂದ ನಾವು ಸರಿಪಡಿಸ್ಕೊತೀರಿ.
ಅಂದರೆ ಇಲ್ಲಿ ಯಾರೇ ಬಂದು ಕಟ್ಟುಗಳು ತೆಗೆಸಿದ್ರೆ ಯಾವುದೇ ಥರದ್ದು ತೊಂದರೆಗಳಿದ್ರೂ ಕ್ಲಿಯರ್ ಆಗುತ್ತೆ ಇಲ್ಲಿ.
100% sir.
Thank you sir.
ಜಾಸ್ತಿ ಓವರ್ ಆಗಿದ್ದಾಗ ಸ್ವಲ್ಪ ಲೇಟ್ ಆಗುತ್ತೆ, ಸ್ವಲ್ಪ ಕಾಯಬೇಕಾಗುತ್ತೆ, ಮನುಷ್ಯನ ತಾಳ್ಮೆ ಇರಲೇಬೇಕು.
ಹೌದು,
ಅಂದರೆ ಇಲ್ಲಿ ಕಟ್ಟುಗಳು ತೆಗ್ಸ್ಕೊಂಡಿರೋರು ಆಲ್ಮೋಸ್ಟ್ ಆಲ್ ಹೇಳಿರೋದೆಲ್ಲ ಪರಿಹಾರ ಆಗೈತೆ ಅಂತಲೇ ಹೊರ್ತು ಯಾರೂ ಆಗಿಲ್ಲ ಅಂತ ಜಾಸ್ತಿ ಯಾರೂ ಹೇಳಿಲ್ಲ. ಒಂದು 100 ಜನಕ್ಕೆ ಹೊಡೆದ್ರೆ ಒಂದು ಇಬ್ಬರೋ ಮೂವರು ಇನ್ನೂ ಏನೂ ಆಗಿಲ್ಲ ಸರ್ ಅಂತ ಹೇಳ್ತಾರೆ. ಅವ್ರಿಗೆ ಬೇರೆ ಕಡೆ ಬೇರೆ ಥರ ಏನಾದರೂ ಪೂಜೆ ಮಾಡಿ ಗುರುಕ ಹೇಳ್ತೀರಿ ನಾವು, ಈ ಥರ ಹೊಡ್ಸಿದ್ದಾರೆ ಅವ್ರಿಗೇನು ಆಗ್ತಾಯಿಲ್ಲ ಅಂದಾಗ ಬೇರೆ ಥರ ಏನಾದರೂ ತೊಂದರೆಗಳಿದ್ರೆ ಗುರುಗಳ ಕಡೆಯಿಂದ ಸಮಸ್ಯೆನ ಮಾಡಿಕೊಡ್ತಾರೆ ಅವರು.
ತುಂಬ ಧನ್ಯವಾದಗಳು ಸರ್, ತುಂಬ ಮಾಹಿತಿ ಕೊಟ್ಟರಿ.
ಧನ್ಯವಾದ ಸರ್.
ಒಳ್ಳೆ ಚೆನ್ನಾಗಿ ಮಾಹಿತಿ ಕೊಟ್ಟರು. ಕಟ್ಟೋಡಿ ಅಂತಾರೋ ಒಳಗಡೆ ಗುರುಗಳು ಮಾತಾಡ್ಸೋಣ. ಮಂಡಲ ಎಲ್ಲ ಹಾಕಿದ್ದಾರೆ ಒಳಗಡೆ, ಮಂಡಲ ಹಾಕಿ ತಾಯಿ ಮುಂದೆ ಕಟ್ಟುಗಳು ತೆಗಿತಾ ಇದ್ದಾರೆ. ಒಳಗಡೆ ಹೋಗಿ ಗುರುಗಳು ಮಾತಾಡ್ಸೋಣ, ಏನು ವಿಶೇಷತೆ ಇದು, ಹೆಂಗೆ ಏನು ಅಂತ ಸಂಪೂರ್ಣವಾಗಿ ಒಂದು ವಿಡಿಯೋ ನೋಡೋಣ. ಎಲ್ಲರೂ ಬನ್ನಿ, ಬಂದು ಒಳಗಡೆ ಹೋಗಿ ವಿಡಿಯೋ ನೋಡೋಣ ಬನ್ನಿ.
ಗುರುಗಳೇ ನಮಸ್ಕಾರ.
ನಮಸ್ಕಾರಪ್ಪ.
ಈ ಕ್ಷೇತ್ರದಲ್ಲಿ ಕಟ್ಟು ಅನ್ನೋ ಒಂದು ಪೂಜೆ ಎಲ್ಲ ಮಾಡಿಕೊಡ್ತಾರೆ. ಕಟ್ಟೋಡ್ಸೋದ್ರಿಂದ ಏನು ಸಮಸ್ಯೆಗಳು ಪರಿಹಾರ ಆಗುತ್ತೆ ಮತ್ತು ಅದು ಯಾವ ಥರ ಪರಿಹಾರ ಆಗುತ್ತೆ ಅನ್ನೋದು ಸ್ವಲ್ಪ ಬಿಡಿಸಿ ಹೇಳಬೇಕು. ಯಾಕಂದರೆ ಇಲ್ಲಿ ಬರೋಂಥ ಜನರಿಗೆ ತುಂಬ ಜನ ಇಲ್ಲಿ ಬರ್ತಾರೆ ಹೋಗ್ತಾರೆ, ಅಷ್ಟೊಂದು ಗೊತ್ತಾಗಲ್ಲ. ಅದ್ರ ಬಗ್ಗೆ ಏನು ಏನು ಅನುಕೂಲ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ಬೇಕಂತ ಅಂದ್ಕೊಂಡಿದ್ದೀರಿ. ನೀವು ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್ ಎಲ್ರಿಗೂ ನಮಸ್ಕಾರ. ಮೊದಲನೇ ವಿಚಾರವಾಗಿ ಇದು ಕಾಳಭದ್ರಕಾಳಿ ಶಕ್ತಿಪೀಠ, ಅಮ್ಮನವ್ರ ದೇವಸ್ಥಾನ ಇದು. 58 ಕಾಲಡಿ ಅಮ್ಮಂದು ವಿಗ್ರಹ ಇರೋಂತಹ ದೇವಸ್ಥಾನ ಇದು. ಇದು ಬಂದು ಅಡ್ರೆಸ್ ಬಂದು ಭಕ್ತರಹಳ್ಳಿ ಗ್ರಾಮ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಪ್ರಕ್ರಮಾತ್ಮಕವಾಗಿ ಹೇಳ್ಬೇಕಂದ್ರೆ ಇಲ್ಲಿ ತುಂಬ ವಿಶೇಷತೆ ಇದೆ. ವಿಶೇಷತೆ ಇರೋದ್ರಿಂದಾನೇ ಜನ ಬರ್ತಾವ್ರೆ, ಅವ್ರ ಸಮಸ್ಯೆಗಳೇನಿದೆ ಅದು ಕ್ಲಿಯರ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸಾಕಷ್ಟು ವಿಡಿಯೋಗಳು ಬಂದಿದೆ, ನೋಡಿದ್ದೀರಿ. ಇಲ್ಲಿ ಯಾವುದೇ ಸಮಸ್ಯೆ ಎತ್ಕೊಂಡು ಬಂದರೂ ಕ್ಲಿಯರ್ ಆಗುತ್ತೆ. ಇಂಥದ್ದೇ ಸಮಸ್ಯೆಯಿಂದ ನಾವು ಇದಕ್ಕೆ ಸೀಮಿತ ಅಂತ ನಾವಿಲ್ಲ ಮಾಡ್ಕೊಂಡಿಲ್ಲ. ಇಲ್ಲಿ ಇರುವಂತಹದ್ದಾಗ್ಬೋದು ಕಾಳಭದ್ರಕಾಳಿ ಮತ್ತು ಭದ್ರಕಾಳಿ, ಆಮೇಲೆ ಮಹಾದುರ್ಗ, ಇಲ್ಲಿ ನಡೆದಂಥ ದೇವರು. ನಿಮ್ದು ಏನೇ ಸಮಸ್ಯೆಗಳಿದ್ರೂ ಇಟ್ಟರೆ ದೈವದ ಮುಂದೆ ಅದು ಒಂದು ಉತ್ತರ ಅಂತೂ ಕೊಡೇ ಕೊಡುತ್ತೆ. ಅದು ಉತ್ತರ ಕೊಟ್ಟ ಮೇಲೆ ಅದು ಕೆಲಸ ಅಂತೂ ಆಗುತ್ತೆ ಸರ್. ಅದರಿಂದಾಗಿ ಎಲ್ಲರೂ ಬನ್ನಿರಿ, ಬಂದು ಇಲ್ಲಿ ಕಟ್ಲು ಹೊಡಿತೀರಿ. ಇಲ್ಲಿ ತುಂಬ ಸಿಂಪಲ್ಲಾಗಿ ಮಾಡೋಂಥದ್ದು ಏನಿಲ್ಲ, ತುಂಬ ಅಗಾಧವಾಗಿ ಮಾಡೋಂಥದ್ದು ಏನಿಲ್ಲ. ಯಾರನ್ನೇ ಬಂದು ಇಲ್ಲಿ ಕೇಳಬೇಕು, ವಿಚಾರಿಸ್ಬೇಕಿಲ್ಲ. ಬಂದ ತಕ್ಷಣ ನಿಮ್ದು ಏನೇ ಸಮಸ್ಯೆ ಇದ್ರೂ ಸಂಕಲ್ಪ ಸಿದ್ಧಿ ಕಳಶ ಅಂತ ಕೊಡ್ತಾರೆ. ಇಲ್ಲಿ ಸಂಕಲ್ಪ ಸಿದ್ಧಿ ಕಳಶ ತಗೊಳ್ಳಿ. ತಾಯಿಗಳ ಹತ್ರ ನಿಂತ್ಕೊಂಡು ನಿಮ್ಮ ಮನೋಇಚ್ಛೆ, ನಿಮ್ಮ ಸಂಕಲ್ಪ ಏನಿದೆಯೋ ಆ ಸಂಕಲ್ಪಗಳೆಲ್ಲ ಮಾಡ್ಕೊಳ್ಳಿ. ಸಂಕಲ್ಪ ಅಲ್ಲಿ ಆಗಿದ್ದಾದ್ಮೇಲೆ ಭದ್ರಕಾಳಿ ದೇವಸ್ಥಾನ ಪಕ್ಕದಲ್ಲೇ ಒಂದು ಬೇವಿನ ಮರ ಇದೆ. ಆ ಬೇವಿನ ಮರದ ಹತ್ರ ಹೋಗಿ ಈ ಸಂಕಲ್ಪ ಸಿದ್ಧಿ ಕಳಶ ಕಟ್ಟಿ, ಮತ್ತೆ ಒಂದು ಎಷ್ಟು ವಾರ ಕಟ್ಟಬೇಕು, ಎಷ್ಟು ವಾರ ಕಟ್ಟಿದ್ರೆ ನನ್ನ ಕೆಲಸ ಆಗುತ್ತೆ ಅಂತ ಕೇಳ್ತಾರೆ. ಇಷ್ಟೇ ವಾರ ಅಂತ ಇಲ್ಲ, ನಾವೇನು ಫಿಕ್ಸ್ ಮಾಡಿಲ್ಲ. ಅದರಿಂದಾಗಿ ಒಂದು 4 ಸಲ, 5 ಸಲ ಸಂಕಲ್ಪ ಸಿದ್ಧಿ ಕಳಶ ಕಟ್ಕೊಂಡು ನಾವಿಲ್ಲಿ ಮಂಗಳವಾರ, ಶುಕ್ರವಾರ, ಭಾನುವಾರ 3 ದಿನನೂ ದೇವಸ್ಥಾನ ಓಪನ್, 24 ಅವರ್ಸ್ ಓಪನ್ ಇರುತ್ತೆ ದೇವಸ್ಥಾನ. ಮಂಗಳವಾರ, ಶುಕ್ರವಾರ, ಭಾನುವಾರ ಬಂದು ಸಂಕಲ್ಪ ಸಿದ್ಧಿ ಕಳಶ ಕಟ್ಕೊಂಡು ಒಂದು 4-5 ಸಲ ತೆಗೆಸ್ಕೊಂಡು ಮತ್ತೆ ಅದಾದಮೇಲೆ ಅಮಾವಾಸ್ಯೆ, ಹುಣ್ಣಿಮೆ, ಪೌರ್ಣಮಿ ಟೈಮಲ್ಲಿ ಕಟ್ಟುಗಳು ತೆಗಿಸ್ತೀರಿ ಇಲ್ಲಿ. ಆ ಕಟ್ಟುಗಳು ತೆಗಿಸಿ ನಿಮ್ದು ಏನೇ ಸಮಸ್ಯೆ ಇದ್ರೂ ಸಂಕಲ್ಪ ಸಿದ್ಧಿ ಕಳಶ ಕಟ್ಕೊಂಡು ಕಟ್ಟುಗಳೊಂದು 3 ಕಟ್ಟು ಹೊಡಿಸಿದ್ರೆ ಯಾವುದೇ ಒಂದು ಜಮೀನು ವ್ಯವಹಾರ ಆಗ್ಬೋದು, ಹೆಂಡತಿ ಗಂಡ ಗಲಾಟೆಗಳಾಗ್ಬೋದು, ಕೋರ್ಟ್ ವಿಚಾರ ಆಗ್ಬೋದು, ಮತ್ತು ಹಣಕಾಸಿನ ಸಮಸ್ಯೆ ಆಗ್ಬೋದು, ಮತ್ತು ವಾಮಾಚಾರ ದೋಷಗಳಿರ್ಬೋದು, ಜಮೀನು ವ್ಯವಹಾರಗಳು, ಜಮೀನು ಕಡೆ ಕೆಡುಕು ಮಾಡಿ ಬೆಳೆಗಳ ನಾಶ ಆಗೋ ಥರ ಮಾಡೋವಂಥದ್ದು, ಮೈಗಲ್ಲಿ ರೋಗ ದೇವತೆಗಳಾಗ್ಬೋದು, ದಾಟುಗಳಾಗ್ಬೋದು, ಅದೇ ನಾನಾ ರೀತಿಯಿಂದ ಪ್ರಾಬ್ಲಮ್ ಏನೇ ತೊಂದರೆಗಳಿದ್ರು ಹಾಸ್ಪಿಟ್ಲಲ್ಲಿ ಆಗಲ್ಲ, ಹಾಸ್ಪಿಟ್ಲಲ್ಲಿ ನಾವೆಲ್ಲ ಚೆಕ್ ಮಾಡಿದ್ರೆ ಎಲ್ಲ ನಾರ್ಮಲ್ ರಿಪೋರ್ಟ್ ಬರ್ತಾ ಇದೆ ಅಂದರೆ ಅಂಥವ್ರು ಯಾವುದೇ ಕ್ಷಣಕ್ಕೆ ಒಂದು ಸಲ ಬಂದು ತಾಯಿ ದರ್ಶನ ಮಾಡ್ಕೊಂಡೋಗಿ ಒಂದು ಪ್ರಶ್ನೆ ಕೇಳಿ, ತಾಯಿ ಹತ್ರ ಪ್ರಶ್ನೆ ಕೇಳಿ, ಯಾವುದೇ ಸಮಸ್ಯೆಗಳಿದ್ರು ಇಲ್ಲಿ ಕ್ಲಿಯರ್ ಆಗುತ್ತೆ. ಮತ್ತು ಬೇರೆ ಕಡೆ ಹೋಗಿ ಅಲ್ಲಿ ಕವಡೆ ಶಾಸ್ತ್ರ ತೊಗೊಂಡಿಸ್ದೆ, ಮತ್ತು ಇದೇ ತಾಯಿ ಹತ್ರ ಒಂದು ಬೇರೆ ಕಡೆ ಪ್ರಶ್ನೆ ಕೇಳಿದೆ, ಈ ಥರ ಕೇಳಿದ್ರೆ ನಾನಾ ರೀತಿಯಲ್ಲಿ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಒಂದು ಸಲ ಬಂದು ಇಲ್ಲಿ ಖಚಿತ ಮಾಡ್ಕೊಳ್ಳಿ ಏನು ಸಮಸ್ಯೆ ಸಿಗಾಕೊಂಡಿದ್ದೀರಂತ. ಅದಾದಮೇಲೆ ಅಮಾವಾಸ್ಯೆ ಹುಣ್ಣಿಮೆ ಪೌರ್ಣಿಮೆ ಟೈಮಲ್ಲಿ ಕಟ್ಟುಗಳು ತೆಗ್ಸಿ, ಕಟ್ಟುಗಳು ತೆಗ್ಸಿ ನಿಮ್ದು ಎಂಥದ್ದೇ ಸಮಸ್ಯೆ ಇದ್ದರೂ ಇಲ್ಲಿ ಕ್ಲಿಯರ್ ಆಗೋದಂಥದ್ದು ಶತಸಿದ್ಧ ಸರ್.